ಸ್ನೇಹಿತರೆ ನಮಸ್ಕಾರ. ಕಳೆದ ವರ್ಷ ಮೂರನೇ ಕೃಷ್ಣಪ್ಪ ಅಂತ ಒಂದು ಸಿನಿಮಾ ಬಂದಿತ್ತು. ಅದು ಸಿನಿಮಾ ಭಾಳ ಓಡಲಿಲ್ಲ ಅನಿಸುತ್ತೆ ಥಿಯೇಟ್ರ್ಗಳಲ್ಲಿ. ಆ ಸಿನಿಮಾ ಈಗ ಅಮೆಝಾನ್ ಪ್ರೈಮಲ್ಲಿ ಓ ಟಿ ಟಿ ಪ್ಲ್ಯಾಟ್ಫಾರಮಲ್ಲಿ ಲಭ್ಯ ಇದೆ. ನೀವು ಇದನ್ನು ಅಮೆಝಾನ್ ಪ್ರೈಮಲ್ಲಿ ನೋಡ್ಬೋದು. ಈ ಸಿನಿಮಾ ನಾನು ಇತ್ತೀಚೆಗೆ ಅಮೆಝಾನ್ ಪ್ರೈಮಲ್ಲೇ ನೋಡಿದೆ. ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು ನೀವು ಅಮೆಝಾನ್ ಪ್ರೈಮ್ ಮೆಂಬರ್ ಆದರೆ ಸಾಕಷ್ಟು ಕನ್ನಡ ಮತ್ತು ಇತರ ಭಾಷೆಯ ಸಿನಿಮಾಗಳು ಮತ್ತು ಅಮೆಝಾನ್ ಮ್ಯೂಸಿಕ್ಕು ಮತ್ತು ಅಮೆಝಾನ್ ಪ್ರೈಮ್ ಫ್ಯೂಚರ್ಸ್ ಸಾಕಷ್ಟು ನಿಮಗೆ ಲಭ್ಯ ಇರುತ್ತೆ. ಸೊ ನೀವು ಬೇಕಂದರೆ ನಾನು ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸೊ ನೀವು ಬೇಕಂದರೆ ಮೆಂಬರ್ ಆಗ್ಬೋದು. ಒಂದೂವರೆ ಸಾವಿರ ರೂಪಾಯಿ ತನಕ ಆಗುತ್ತೆ ಒಂದು ವರ್ಷಕ್ಕೆ. ಸೊ ಮೂರನೇ ಕೃಷ್ಣಪ್ಪ ಸಿನಿಮಾ ಹೇಗಿದೆ ಅಂತಂದರೆ, ಇದನ್ನು ನವೀನ್ ನಾರಾಯಣ ಘಟ್ಟ ಅನ್ನೋರು ರಚನೆ ಮಾಡಿ ನಿರ್ದೇಶನ ಮಾಡಿದ್ದಾರೆ. ಈ ಪ್ರಮುಖ ಪಾತ್ರದಲ್ಲಿ ರಂಗಾಯಣ ರಘು ಅವರು ಮತ್ತು ಸಂಪತ್ ಮೈತ್ರೇಯ ಅನ್ನೋರು ಆ್ಯಕ್ಟ್ ಮಾಡಿದ್ದಾರೆ. ಸಿನಿಮಾ ಹೇಗಿದೆ ಅಂತ ಹೇಳ್ಬಿಡ್ತೇನೆ. ಸೊ ಒಂದು ಊರಿನ ಒಂದು ಹಳ್ಳಿಯ ಅಧ್ಯಕ್ಷ. ಸೊ ಆತ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾನೆ. ಒಂದು ಇನಾಗ್ರೇಟ್ ಆಗಬೇಕು ಆ ದೇವಸ್ಥಾನ, ಎಲೆಕ್ಷನ್ ಬರ್ತಾ ಇದೆ. ಆ ದೇವಸ್ಥಾನದ ಉದ್ಘಾಟನೆಯ ಮೂಲಕ ಜನರ ವಿಶ್ವಾಸವನ್ನು ಗಳಿಸಿ ಮತ್ತೊಂದು ಟರ್ಮ್ಗೂ ಅಧ್ಯಕ್ಷ ಆಗಬೇಕು ಅನ್ನುವ ಕನಸು ಆತನದು, ವೀರಣ್ಣ ಅಂತ. ಅದನ್ನು ರಂಗಾಯಣ ರಘು ಅವರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಇನ್ನೊಂದು ಪಾತ್ರ, ಊರಿನಲ್ಲಿರುವ ಮೂರು ಜನ ಕೃಷ್ಣಪ್ಪರಲ್ಲಿ ಮೂರನೇ ಕೃಷ್ಣಪ್ಪ ಗಣಿತದ ಶಿಕ್ಷಕ ಬಂದ್ಬಿಟ್ಟು ಇವರು ನಾರ ನಾಯಕ ಏನಿದ್ದಾರೆ ಅವರು, ಅವ್ರ ಹೆಸರು ಕೃಷ್ಣಪ್ಪ ಅನ್ನುವ ಒಂದು ಪಾತ್ರ ಸಂಪತ್ ಮೈತ್ರೇಯ ಅವರು ಮಾಡಿದ್ದಾರೆ. ಅವರು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಏನಾಗುತ್ತೆ ಅಂದರೆ, ಅದೃಷ್ಟ ಹೆಂಗೆ ಕೈ ಕೊಡುತ್ತೆ ಅನ್ನೋದಕ್ಕೆ ಈ ಸಿನಿಮಾನ ನೋಡಬೇಕು ಅಂತ ಅನಿಸುತ್ತೆ. ಸೊ ಇವರು ಅಧ್ಯಕ್ಷರಿಗೆ ಒಂದು ಸಜೆಷನ್ ಬೇಕು. ಆ ಸಜೆಷನ್ನ ಯಾರು ಕೊಡ್ತಾರೆ? ಯಾಕಂದರೆ ಉದ್ಘಾಟನೆಗೆ ಬರಬೇಕಿರೋ ಖ್ಯಾತ ನಾಯಕ ನಟ ಸತ್ತೋಗ್ಬಿಟ್ಟಿದ್ದಾರೆ. ಸೊ ಇನ್ನೊಂದು ಕೆಲವೇ ದಿನ ಇದೆ. ಸೊ ಅವಾಗ ಇವರು ಮೇಷ್ಟ್ರ ಹತ್ರ ಬರ್ತಾರೆ, ಶಿಕ್ಷಕನ ಹತ್ರ. ಅವರು ಕೂಡ ಒಂದು ಸಜೆಷನ್ನು ಹೆಂಗೆ ವರ್ಕೌಟ್ ಆಯಿತಾ, ಸೊ ಅವ್ರ ಆ ಒಂದು ಸಜೆಷನ್ನು ಇವರೇ ದುರಾದೃಷ್ಟವನ್ನು ಹೇಗೆ ಇವ್ರ ಜೀವನದಲ್ಲಿ ತಗೊಂಬಂತು ಅನ್ನೋದನ್ನು ಸಿನಿಮಾದಲ್ಲಿ ಹೇಳಿದ್ದಾರೆ. ಮತ್ತು ಒಂದು ತಿರುವು ಪಡ್ಕೊಳ್ಳೋ ಮೂಲಕ ಸೊ ಇವರು ಅದೃಷ್ಟದ ದಾರಿಗೆ ನಾಯಕ ಬರ್ತಾನ, ಆ ತನ್ನಿಂದಾದ ತಪ್ಪನ್ನು ಹೇಗೆ ಸರಿಯ ಮಾಡ್ಕೊಳ್ತಾನೆ ಅನ್ನೋದನ್ನು ಸಿನಿಮಾದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಬಾ ಭಾಳ ಚೆನ್ನಾಗಿರೋ ಸಾಮಾಜಿಕ ಸಂದೇಶ ಇದೆ ಸಿನಿಮಾದಲ್ಲಿ. ಆ ದೇವಸ್ಥಾನಕ್ಕಿಂತ ಶಾಲೆ ಮುಖ್ಯ ಅನ್ನೋದು, ಅದು ನನಗೆ ಭಾಳ ಇಷ್ಟ ಆಗಿದ್ದು ಸಿನಿಮಾದಲ್ಲಿ ಸಬ್ಜೆಕ್ಟು. ಮತ್ತು ಒಂದು ವಿಧವಾ ವಿವಾಹ ಕೂಡ ಈ ಸಿನಿಮಾದಲ್ಲಿ ಇದೆ. ಈ ಸಿನಿಮಾದಲ್ಲಿ ನಾನು ಈ ಸಿನಿಮಾ ನೋಡಿದ ಕಾರಣ ಏನಂತಂದರೆ, ಸು ಫ್ರಮ್ ಸೋ ಸಿನಿಮಾ ನಾನು ನನ್ನ ಫೇಸ್ಬುಕ್ ಪೇಜಲ್ಲಿ ಆ ಸಿನಿಮಾ ನೋಡಬೇಕು, ಇದು ಚೆನ್ನಾಗಿದೆ ಅಂತ ಬರೆದಿದ್ದಾಗ ಮೂರನೇ ಕೃಷ್ಣಪ್ಪ ಇದಕ್ಕಿಂತ ಚೆನ್ನಾಗಿತ್ತಂತ ಕೆಲವರು ಕಮೆಂಟ್ ಮಾಡಿದರು. ಬಟ್ ಅದಕ್ಕಿಂತ ಅಷ್ಟು ಚೆನ್ನಾಗಿಲ್ಲ. ಬಟ್ ಸು ಫ್ರಮ್ ಸೋನಲ್ಲಿ ಏನಿದೆ ಸಿಚುಯೇಷ್ನಲ್ ಕಾಮಿಡಿ, ಸಾಂದರ್ಭಿಕ ಕಾಮಿಡಿ, ಅದು ಕೂಡ ಈ ಸಿನಿಮಾದಲ್ಲಿದೆ. ಬಟ್ ಬಟ್ ಕಾಮಿಡಿನೇ ಸಿನಿಮಾ ಆಗಿಲ್ಲ. ಸು ಫ್ರಮ್ ಸೋ ಬಂದ್ಬಿಟ್ಟು ಒಂದು ಕಾಮಿಡಿ ಹಾರರ್ ಶೈಲಿನಲ್ಲಿದೆ. ಇದು ಸಂದರ್ಭಕ್ಕೆ ಎಷ್ಟು ಬೇಕೋ ಅಷ್ಟು ಕಾಮಿಡಿ ಸಿನಿಮಾದಲ್ಲೇ ಇದೆ. ಆ ಕಾರಣಕ್ಕೋಸ್ಕರ ನೋಡ್ಬೋದು. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಅಧ್ಯಕ್ಷ ತನ್ನ ಏನು ಅನುಯಾಯಿ ಇರ್ತಾನೆ, ಅವನು ಅಧ್ಯಕ್ಷನ ಕಾಲಿಗೆ ಬೀ ಒಂದು ರಿಹರ್ಸಲ್ ಹೆಂಗೆ ಮಾಡಬೇಕು ಅಂತ ರಿಹರ್ಸಲ್ ಮುಖ್ಯಮಂತ್ರಿಗಳು ಊರಿಗೆ ಬಂದಾಗ ಯಾವ ರೀತಿ ಕಾಲಿಗೆ ಬೀಳಬೇಕು ಅಂತ ತೋರ್ಸೋಕ್ಕೋಗಿ ಅಧ್ಯಕ್ಷನ ತನ್ನ ಕಾಲಿಗೆ ಬೀಳಿಸ್ಕೊಳ್ತಾನೆ. ಈ ರೀತಿಯ ಕಾಮಿಡಿ ಒಂದು ಭಾಳ ಚೆನ್ನಾಗಿ ಇಷ್ಟ ಆಗುತ್ತೆ. ಟೋಟಲಿ ಈ cinema low budget, camera work ಮತ್ತು ಮ್ಯೂಸಿಕ್ಕು, ಸಂಗೀತ, ಬಿ ಜಿ ಎಮ್ ಎಲ್ಲ ಚೆನ್ನಾಗಿದೆ. ಸೊ ಈ ಬಟ್ ಏನು ಸಮಸ್ಯೆ ಈ ಸಿನಿಮಾದ ಅಂತಂದ್ರೆ, ಒಂದು ಸತಿ ನೋಡ್ಬೋದು ನೀವು, ಆದರೆ ಈ ಎಂಬತ್ತು ಮತ್ತು ತೊಂಬತ್ತರ ದಶಕದಲ್ಲಿ ಆರ್ಟ್ ಸಿನಿಮಾಗಳು ಬರ್ತಾಯಿತ್ತಲ್ಲ, ತುಂಬ ಸ್ಲೋ, ಅಂದರೆ ನಿಧಾನಗತಿ, ಅದು ಸ್ವಲ್ಪ ತಾಳ್ಮೆಯನ್ನು ಕೇಳುತ್ತೆ. ಬಟ್ ಓವರಾಲ್ ಆ ಒಂದು ತಾಳ್ಮೆಯನ್ನು ನೀವು ತೊಗೊಂಡು ಸಿನಿಮಾ ನೋಡಿದ್ರೆ ಒಂದು ಸಿನಿಮಾ ಆಗಿ ಇಷ್ಟ ಆಗುತ್ತೆ. ಈ ಸಿನಿಮಾದಲ್ಲಿ ಉಗ್ರಂ ಮಂಜು ಮತ್ತು ತುಕಾಲಿ ಸಂತೋಷ್ ಇನ್ನೂ ಕೆಲವರು ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲ ಅವರವರ ಪಾತ್ರಕ್ಕೆ ಇನ್ನೂ ಆ ಒಂದು ಪಾತ್ರಗಳನ್ನ ಬೆಳೆಸ್ಬೋದಿತ್ತು ನಾವು ಉಗ್ರಂ ಮಂಜು ಅವ್ರದ್ದು. ಬಟ್ ಅವರೊಂದು ಕೆಲವು ಇದಕ್ಕೆ ಸೀಮಿತ. ಬಟ್ ಅದು ಹೆಂಗೆ ಅಂದರೆ ಒಂದು ಊರಲ್ಲಿ ಹಂಗಿರುತ್ತೆ ಕತೆ, ಅದೇ ರೀತಿ ಡೈರೆಕ್ಟ್ರು ಮಾಡಿದ್ದಾರೆ. ಸೊ ಇದು ನಿರ್ಮಾಣನೂ ಕೂಡ ನವೀನ್ ಅನ್ನೋರು ಯಾರು ಮಾಡಿರೋದು. ಒಂದು ಸತಿ ನೋಡ್ತೀನಿ ನಾನು ಅಂತಂದರೆ ನೀವು ಅಮೆಝಾನ್ ಪ್ರೈಮಲ್ಲಿ ನೋಡ್ಬೋದು. ನಾನು ಮೊದಲೇ ಹೇಳ್ದಂಗೆ ಅಮೆಝಾನ್ ಪ್ರೈಮ್ ನೀವು ಮೆಂಬರ್ ಆಗಿದ್ದರೆ ಓಕೆ, that's fine. ಇಲ್ಲ ಅಂದರೆ ಒಂದೂವರೆ ಸಾವಿರ ಕೊಟ್ಟರೆ ನೀವು ಹಲವಾರು ಸಿನಿಮಾಗಳನ್ನ ಮತ್ತು ಹಲವಾರು ಬೆನಿಫಿಟ್ಸ್ನ ಅಮೆಝಾನ್ ಪ್ರೈಮಿಂದ ಪಡ್ಕೋಬೋದು ಅಂತ ಹೇಳ್ತಾ ಈ ನನ್ನ ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.